ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಇವತ್ತು ನಮ್ಮ ಮನೇಲಿ ನಾವು ಯಾವ ರೀತಿಯಾಗಿ ಬೆಣ್ಣೆನ ಮಾಡ್ಕೊಳ್ತೀವಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ನಾವು ಇವಾಗ ಎರಡು ದಿನ ಮೂರು ದಿನ ನಾವು ಮೊಸರನ್ನ ಎಪ್ಪಾಕ್ತೀವಲ್ವ, ಹಾಲನ್ನು ಎಪ್ಪಾಕ್ಬಿಟ್ಟು ಅದರಲ್ಲಿ ನಾವು ತಿನ್ನೋಕೆ ಯೂಸ್ ಮಾಡಿಕೊಂಡು ಉಳಿದಿದ್ದನ್ನು ನಾವು ಫ್ರಿಜ್ಜಲ್ಲಿ ಇಡ್ತೀವಿ. ಫ್ರಿಜ್ಜಲ್ಲಿ ಇಟ್ಟಾದಮೇಲೆ ಅದನ್ನು ಮೂರ್ನಾಲ್ಕು ದಿನ ಸ್ಟೋರ್ ಮಾಡಿ ಇಟ್ಟಾದಮೇಲೆ ಅದನ್ನು ತಗೊಂಡು ನಾವು ಮಿಕ್ಸಿನ ಮಾಡ್ಕೊಳ್ತೀವಿ. ಮೊದಲೆಲ್ಲ ಅಮ್ಮ ಇದನ್ನು ಜಾಲ್ಡಿಲಿ ಸೋಸ್ಬಿಟ್ಟು ಅದನ್ನು ಕಡ್ದು ಆಮೇಲೆ ಬೆಣ್ಣೆನ ತೆಗಿತಿದ್ರು. ಇವಾಗ ಅಷ್ಟೆಲ್ಲ ರಿಸ್ಕ್ ತಗೊಳಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾವು ಮಿಕ್ಸಿ ಮಾಡ್ತಾಯಿದ್ದೀವಿ. ಮಿಕ್ಸಿ ಮಾಡಿಬಿಟ್ಟು ಕೂಡ ನಾವು ಮತ್ತೆ ಇದನ್ನು ಕಡಿತೀವಿ. ಅದು ಯಾವ ರೀತಿ ಅನ್ನೋದನ್ನು ನಾನು ನಿಮಗೆ ಮುಂದೆ ತಿಳಿಸ್ಕೊಡ್ತೀನಿ, ನೀವು ನೋಡ್ತಾ ಇರ್ಬೋದು. ನಾನು ಮಿಕ್ಸಿಗೆ ಹಾಕ್ಬಿಟ್ಟು ಮೇಲೆ ಬಂದಂಥ ಬೆಣ್ಣೆನ ಆವಾಗಲೇ ಸಪ್ರೇಟ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಈ ಥರ ಸಪ್ರೇಟ್ ಮಾಡ್ತಾ ಇರಲಿಲ್ಲ, ಒಟ್ಟಾರೆಯಾಗಿ ಇದನ್ನು ಪಾತ್ರೆಲಿ ಹಾಕ್ಬಿಟ್ಟು ಒಂದ್ಸಲ ಕಡ್ದ್ಬಿಟ್ಟು ಆಮೇಲೆ ತೆಗಿತಾ ಇದ್ವಿ. ಹೇಳಿದ್ನಲ್ವ, ಇವಾಗ ಮೇಲೆ ಬೆಣ್ಣೆ ಬರೋದ್ರಿಂದ ಮತ್ತೆ ಅದನ್ನು ಯಾಕೆ ಸಪ್ರೇಟು ಕಡಿಯೋ ಅಂಥ ಶ್ರಮ ತಗೊಳ್ಬೇಕು ಅಂತ ಹೇಳ್ಬಿಟ್ಟು ನಾನು ಆವಾಗಲೇ ಸಪ್ರೇಟ್ ಮಾಡ್ತಾಯಿದ್ದೀನಿ. ಒಂದು ಮುಕ್ಕಾಲು ಭಾಗದಷ್ಟು ಜಾರಿಗೆ ಹಾಕ್ಕೊಳ್ಬೇಕು, ಯಾಕೆಂದರೆ ತುಂಬ ಹಾಕ್ಕೊಂಡ್ರೆ ಆ ಚೆನ್ನಾಗಿ ಮಿಕ್ಸಿ ಆಗೋದಿಲ್ಲ. ಒಂದು ಅರ್ಧ ಹಾಕ್ಕೊಂಡ್ರೂ ನಡೆಯುತ್ತೆ. ನೋಡ್ತಾ ಇರ್ಬೋದು ನೀವು ಬೆಣ್ಣೆ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಹಾಗೆ ಇನ್ನೊಂದು ವಿಷಯ, ವೀಡಿಯೋಸ್ನ ಅಪ್ಲೋಡ್ ಮಾಡೋದು ತುಂಬ ಲೇಟ್ ಆಯಿತು. ನಾನು ಅಂದ್ಕೊಳ್ತೀನಿ ಅಟ್ಲೀಸ್ಟ್ ವಾರಕ್ಕೆ ಒಂದಾದರೂ ಹಾಕಬೇಕು ಅಂತ, ನನ್ನ ಕೈಲಿ ಆಗಲಿಲ್ಲ. ಇನ್ನು ಮುಂದೆ ಆದ್ರೂ ವಾರಕ್ಕೊಂದು ಅಥವಾ ಎರಡು ಮೂರು ವೀಡಿಯೋಸ್ನ ಹಾಕೋದಕ್ಕೆ ಅಥವಾ ಶಾರ್ಟ್ ವೀಡಿಯೋಸ್ನ ಹಾಕೋದಕ್ಕೆ ನಾನು ಟ್ರೈ ಮಾಡ್ತೀನಿ. ನಾವು ಮನೇಲೇ ತುಪ್ಪನ ಪ್ರಿಪೇರ್ ಮಾಡ್ಕೊಳ್ತೀವಿ. ಅಂದರೆ ಇವಾಗ ಹಸು ಹಾಲು ಕೊಡ್ತಿರೋವಾಗ ನಾವು ಈ ಥರ ಬೆಣ್ಣೆನ ಸ್ಟೋರ್ ಮಾಡಿಕೊಂಡು ಅದನ್ನು ತುಪ್ಪ ಮಾಡಿಟ್ಕೊಂಡ್ರೆ ನೆಕ್ಸ್ಟು ನಮ್ಮ ಹಸು ಹಾಲು ಕೊಡೋದನ್ನ ನಿಲ್ಲಿಸಿ ಮತ್ತೆ ಅದು ಕರು ಹಾಕೋ ಹಾಕಿ ಮತ್ತೆ ಹಾಲು ಕೊಡೋವರೆಗೂ ನಾವು ತುಪ್ಪನ ಸ್ಟೋರ್ ಮಾಡಿ ಇಟ್ಕೊಳ್ತೀವಿ. ಮನೆಯಲ್ಲಿ ಹಾಲು ಮೊಸರು ಇವೆಲ್ಲ ಇದ್ದರೆ ತುಂಬ ಇದ್ರದ್ದು ಸ್ವಲ್ಪ ಕೆಲಸ ಹಿಡಿಯುತ್ತೆ. ಅದಕ್ಕೋಸ್ಕರ ನಾವು ಮನೇಲಿ ಜಾಸ್ತಿ ಹಾಲನ್ನು ಇಟ್ಕೊಳ್ಳೋದಿಲ್ಲ. ಡೈರಿಗೆ ಹಾಕೋದ್ರಿಂದ ನಮಗೆ ಮನೆಗೆ ಎಷ್ಟು ಬೇಕೋ ತಿನ್ನೋದಕ್ಕೆ ಅಷ್ಟನ್ನು ನಾವು ಮಾತ್ರ ನಾವು ಮನೇಲಿ ಇಟ್ಕೊಳ್ತೀವಿ. ಸ್ವಲ್ಪ ಇದ್ದರೆ ನೀವು ಕೈಯಲ್ಲಿ ಅಥವಾ ಒಂದು ಜಾರಲ್ಲೇ ಮಿಕ್ಸಿಗೆ ಹಾಕ್ಕೊಂಡು ತೆಗಿಬೋದು. ಸ್ವಲ್ಪ ಜಾಸ್ತಿ ಇರೋದ್ರಿಂದ ಒಂದು ಮೂರು ನಾಲ್ಕು ಸರಿ ಮಿಕ್ಸಿಯನ್ನು ಮಾಡಬೇಕಾಗುತ್ತೆ. ನೀವು ಜಾರಿಗೆ ಹಾಕಿದ ತಕ್ಷಣ ಬೆಣ್ಣೆ ಬರೋದಕ್ಕೆ ಒಂದು ಎರಡು ನಿಮಿಷ ನೀವು ಓಡಿಸಿದ್ರೆ ಸಾಕು ಮಿಕ್ಸಿನ, ಎರಡು ನಿಮಿಷಕ್ಕೆ ಬೆಣ್ಣೆ ಬಂದುಬಿಡುತ್ತೆ. ಇವಾಗ ಶೀತದ ದಿನ ಇರೋದ್ರಿಂದ ಬೆಣ್ಣೆ ಚೆನ್ನಾಗಿ ಗಟ್ಟಿಯಾಗಿ ಬೇಗ ಬರುತ್ತೆ. ಅದೇ ಬಿಸಿಲು ದಿನದಲ್ಲಿ ಇವಾಗ ಏನು ಹದಿನೈದು ದಿನ ಹಿಂದೆ ಅಥವಾ ತಿಂಗಳಿಂದ ಬಿಸಿಲಿತ್ತು, ಆವಾಗ ಮಿಕ್ಸಿ ಮಾಡಿದ್ರೂ ಬೆಣ್ಣೆ ತುಂಬ ತೆಳ್ಳಗೆ ಬರ್ತಿತ್ತು, ಚೆನ್ನಾಗಿ ಕೂಡ ಬರ್ತಾ ಇರಲಿಲ್ಲ. ನೀವು ನೋಡ್ತಾ ಇರ್ಬೋದು, ಬೆಣ್ಣೆನೆಲ್ಲ ಒಂದು ಪಾತ್ರೆಗೆ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ನೀರು ಹಾಕಿ, ಯಾಕಂದರೆ ಅದರಲ್ಲಿ ಮಜ್ಜಿಗೆ ಮಿಕ್ಸ್ ಆಗಿರುತ್ತೆ ಜಾಸ್ತಿ, ಅದಕ್ಕೋಸ್ಕರ ಅದಕ್ಕೆ ನೀರು ಹಾಕ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಕೈ ಆಡಿಸಿ ಆ ಮಜ್ಜಿಗೆನ ನಾವು ಏನು ಮೊಸರನ್ನ ಹಾಕಿದ್ದೆ ಅಲ್ವಾ ಇಷ್ಟೊತ್ತು ನಾನು ಮಿಕ್ಸಿ ಮಾಡಿದ್ದು, ಅದರೊಳಗೆ ಹಾಕಿ ಇಟ್ಕೊಳ್ತೀವಿ. ಬೆಣ್ಣೆನ ಒಂದ್ಸರಿ ನೀವು ಈ ಥರ ಮಾಡೋದ್ರಿಂದ ಅದರಲ್ಲಿರೋ ನೀರಿನ ಅಂಶ ಎಲ್ಲ ಹೊರಗೆ ಬರುತ್ತೆ.
ನೆಕ್ಸ್ಟ್ ಇದನ್ನು ನಾನು ತೊಗೊಂಡ್ಬಿಟ್ಟು ಒಂದು ಬಾಕ್ಸಿಗೆ ಹಾಕಿ ಇಡ್ತಾ ಇದ್ದೀನಿ. ತುಪ್ಪ ಮಾಡ್ಕೊಳ್ಳೋವಾಗ ಯೂಸ್ ಮಾಡ್ಕೊಳ್ಬೋದು. ನಾವು ಕಡ್ದಿದ್ದ ದಿನನೇ ಏನು ತುಪ್ಪ ಮಾಡೋದಕ್ಕೆ ಹೋಗೋದಿಲ್ಲ. ಒಂದ್ಸರಿ ಎರಡು ಸರಿ ಕಡ್ದಿರೋ ಬೆಣ್ಣೆನ ಇಟ್ಕೊಂಡು ಒಂದೇ ಸರಿಗೇನೆ ಅಮ್ಮ ತುಪ್ಪ ಕಾಸ್ತಾರೆ. ಇವಾಗ ನಾನು ಏನಿವಾಗ ಮಜ್ಜಿಗೆ ಮಾಡಿಬಿಟ್ಟು ಅದನ್ನು ಇನ್ನೊಂದು ಮೊಸರು ತೆಗೆದಿದ್ದು ಬಿಟ್ಟು ಇನ್ನೊಂದು ಜಾರಲ್ಲಿ ಇದ್ದಿದ್ದನ್ನ ಏನು ಮೊಸರಿನ ಅಂಶನ ನಾನು ಒಂದು ಪಾತ್ರೆಯಲ್ಲಿ ಹಾಕಿದ್ದೆ. ಅದಕ್ಕೆ ನಾವು ಮತ್ತೆ ಕಡ್ಗಲ್ಲಿ ಹಾಕಿ ಚೆನ್ನಾಗಿ ಕಡ್ದ್ಬಿಟ್ಟು ಅದರಲ್ಲಿ ಮೇಲ್ ಬ ಬಂದಂತಹ ಬೆಣ್ಣೆನ ಕೂಡ ತೆಗಿತೀವಿ. ಇವಾಗ ನೋಡಿ, ಬೆಣ್ಣೆ ಎಲ್ಲ ತೆಗೆದಿದ್ದು ಜಿಡ್ಡೆಲ್ಲ ಜಾರಲ್ಲಿ ಮತ್ತು ಪಾತ್ರೆಗಳಲ್ಲಿ ಹಂಗೆ ಉಳ್ಕೊಂಡಿರುತ್ತೆ. ಆಗ ನಾವು ಬಿಸಿನೀರನ್ನ ಹಾಕ್ಬಿಟ್ಟು ಆ ಪಾತ್ರೆ ಮತ್ತು ಜಾರ್ಗಳನ್ನೆಲ್ಲ ಚೆನ್ನಾಗಿ ತೊಳ್ಕೊಂಡು ಇಟ್ಕೋಬೇಕು. ನೆಕ್ಸ್ಟ್ ನೋಡ್ತಾ ಇರ್ಬೋದು, ನಾನು ತಪ್ಪಲಿಗೆ ಏನು ಹಾಕಿದ್ದೆ, ಇದಕ್ಕೆ ನಮ್ಮ ಮನೇಲಿ ತಪ್ಪಲೆ ಅಂತ ಕರೀತಾರೆ. ಮಜ್ಜಿಗೆ ಕಡಿಯೋದು ಇದೆಯಲ್ಲ ಇದು ಪಾತ್ರೆ, ಅದಕ್ಕೆ ಅದಕ್ಕೇನೆ ನಾವು ಒಂದು ಅರ್ಧ ಕೊಡಪಾನ ಅಥವಾ ಮುಕ್ಕಾಲು ಕೊಡಪಾನದಷ್ಟು ನೀರನ್ನು ಹಾಕ್ಬಿಟ್ಟು ಆಮೇಲೆ ನಾವು ಕಡ್ಗಲ್ಲಲ್ಲಿ ಚೆನ್ನಾಗಿ ಕಡಿತೀವಿ. ಇವತ್ತು ನಾನೇ ಕಡ್ದಿದ್ದು. ಯಾಕೆ ಮತ್ತೆ ಕಡಿಬೇಕು ಅಂತ ಅಂದರೆ ಅದರಲ್ಲಿ ಮೇಲ್ಮೇಲೆ ಸ್ವಲ್ಪ ಬೆಣ್ಣೆ ಬೆಣ್ಣೆ ಥರ ಇರುತ್ತೆ. ಕೆಲವರಿಗೆ ಮಜ್ಜಿಗೆ ಕುಡಿಯೋರಿಗೆ ಅದು ಇಷ್ಟ ಆಗೋದಿಲ್ಲ ಬೆಣ್ಣೆ ಬೆಣ್ಣೆ ಥರ ಇದ್ದರೆ. ಅದಕ್ಕೋಸ್ಕರ ನಾವು ಮತ್ತೆ ಕಡಿತೀವಿ. ಅದ್ರಲ್ಲಿ ಸ್ವಲ್ಪ ಬೆಣ್ಣೆ ಬರುತ್ತೆ ಕಡ್ದಾದ್ಮೇಲೆ. ನೀವು ನೋಡ್ತಾ ಇರ್ಬೋದು, ಯೆಲ್ಲೋ ಕಲರ್ ಕಾಣಿಸ್ತಿದೆ ಅಲ್ವಾ, ಅದರಲ್ಲಿ ಬೆಣ್ಣೆ ಬಂದಿರುತ್ತೆ ನೋಡಿ. ಕಡಗಲಿಗೆ ಸ್ವಲ್ಪನೂ ಅಂಟ್ಕೊಂಡಿಲ್ಲ. ಅದೇ ಬಿಸಿಲು ದಿನ ಆಗಿದ್ರೆ ಫುಲ್ಲು ಎಲ್ಲ ಬೆಣ್ಣೆ ಎಲ್ಲ ನಾವು ಕಡ್ದಲ್ಲ ಅದಕ್ಕೇನೆ ಅಂಟ್ಕೊಂಡಿರುತ್ತೆ. ಅದನ್ನು ತೆಗೆಯೋದು ಮತ್ತೆ ಸ್ವಲ್ಪ ಕಷ್ಟ ಆಗುತ್ತೆ. ಇದನ್ನು ಮತ್ತೆ ಬೆಣ್ಣೆನ ಚೆನ್ನಾಗಿ ತಕ್ಕೊಳ್ಬೇಕು. ಹೇಳಿದ್ನಲ್ವಾ, ಮಜ್ಜಿಗೆ ಕುಡಿಯೋರಿಗೆ ಬೆಣ್ಣೆ ಬೆಣ್ಣೆ ಥರ ಸಿಕ್ಕರೆ ಚೆನ್ನಾಗಿ ಅನ್ಸಲ್ಲ. ಅದರಲ್ಲೂ ನಮ್ಮನೇಲಿ ಆ ಥರ ಇದ್ದರೆ ಮಜ್ಜಿಗೆನೇ ಕುಡಿಯೋದಿಲ್ಲ. ಆ್ಯಕ್ಚುಲಿ ನಾನು ತೆಗೆದ್ಮೇಲೆ ನಮ್ಮಮ್ಮ ಇನ್ನೊಂದು ಸರಿ ಇನ್ನೂ ಸ್ವಲ್ಪ ಇದೆ ಅಂತ ಹೇಳ್ಬಿಟ್ಟು ಅಮ್ಮ ಮತ್ತೆ ತೆಗೆದ್ರು. ಕಡ್ದಾದ್ಮೇಲೆ ಏನು ಜಾ ಮಿಕ್ಸಿಗೆ ಹಾಕಿರ್ತೀವಲ್ವ, ಮಿಕ್ಸಿಗೆ ಹಾಕಿದ್ಮೇಲೆ ಏನು ಜಾಸ್ತಿ ಬರೋದಿಲ್ಲ ನೋಡಿ. ಇಷ್ಟು ಬಂತು. ನೆಕ್ಸ್ಟು ಇಷ್ಟು ಬೆಣ್ಣೆ ಅದರಲ್ಲಿತ್ತು. ಕಡಿದೇ ಇದ್ದರೆ ಇಷ್ಟು ಬೆಣ್ಣೆ ನಾವು ಮಜ್ಜಿಗೆ ಕುಡಿಯೋದ್ರಲ್ಲೇ ಹೋಗ್ಬಿಡುತ್ತೆ. ಕೆಲವ್ರಿಗೆ ಇಷ್ಟ ಆ ಥರ ಬೆಣ್ಣೆ ಬೆಣ್ಣೆ ಥರ ಇದ್ದರೆ ಕುಡಿತಾರೆ, ಆದರೆ ನಮ್ಮ ಮನೇಲಿ ಕುಡಿಯೋದಿಲ್ಲ. ಅದಕ್ಕೋಸ್ಕರ ನಾವು ಚೆನ್ನಾಗಿ ಮೊದಲೇ ಆ ಬೆಣ್ಣೆ ಎಲ್ಲ ತೆಗೆದಿಟ್ಬಿಡ್ತೀವಿ. ನೋಡ್ತಾ ಇರ್ಬೋದು, ಇವಾಗ ಮಜ್ಜಿಗೆ ಕುಡಿಯೋದಕ್ಕೆ ರೆಡಿ ಆಯಿತು.
ಈಗ ನೀವು ಮಜ್ಜಿಗೆನ ಆರಾಮ್ಸೆ ಕುಡಿಬೋದು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ subscribe ಮಾಡ್ಕೊಳ್ಳೋದನ್ನು ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮುಖಾಂತರ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಹೇಳಿದ್ನಲ್ವ, ಇನ್ನು ಮುಂದೆ ಶಾರ್ಟ್ ವಿಡಿಯೋ ಅಥವಾ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡೋದಕ್ಕೆ, ಡೈಲಿ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. Thank you so much ವೀಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ.